ಒಂದು ಕಾಲದಲ್ಲಿ ಲೋಕದಲ್ಲಿ ದುಷ್ಟಶಕ್ತಿ ಹೆಚ್ಚಿತ್ತು. ಅದು ಮಹಿಷಾಸುರ, ಎಮ್ಮೆ ತಲೆ, ಮನುಷ್ಯ ದೇಹದ ಭಯಾನಕ ಅಸುರ. ಅವನ ತಪಸ್ಸಿನಿಂದ ಪಡೆದ ವರದಿಂದ ಅವನಿಗೆ ಅಹಂಕಾರ. ಅವನು ದೇವತೆಗಳನ್ನು ಸೋಲಿಸಿದ, ಸ್ವರ್ಗವನ್ನು ಕಬಳಿಸಿದ. ಅವನ ಘೋಷಣೆ, ಇಡೀ ಜಗತ್ತು ನನ್ನದು. ದೇವತೆಗಳು ಸಂಕಟದಿಂದ ತ್ರಿಮೂರ್ತಿಗಳ ಶರಣಾದರು. ಅವರು ಪ್ರಾರ್ಥಿಸಿದರು, ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಆ ಪ್ರಾರ್ಥನೆಯ ಪ್ರತಿಫಲವಾಗಿ ಆಕಾಶವೇ ಬೆಳಕಿನಿಂದ ಹೊಳೆಯಿತು. ಆ ಜ್ಯೋತಿಯಿಂದ ಅವತಾರಗೊಂಡರು ಮಹಾದೇವಿ ದುರ್ಗಾ. ಅವರ ರೂಪವೇ ದಿವ್ಯ. ಕೆಂಪು ಸೀರೆ, ಸಿಂಹವಾಹಿನಿ, ಎಂಟು ಭುಜಗಳಲ್ಲಿ ಎಂಟು ಆಯುಧಗಳು. ಅವರು ಘೋಷಿಸಿದರು, ಮಹಿಷಾಸುರ, ನಿನ್ನ ದುರಾಚಾರದ ಅಂತ್ಯವಿದು. ಯುದ್ಧಭೂಮಿಯಲ್ಲಿ ಭೀಕರ ಘರ್ಷಣೆ. ಮಹಿಷಾಸುರನು ಎಮ್ಮೆ, ಆನೆ, ಸಿಂಹ, ಮನುಷ್ಯ ಹೀಗೆ ರೂಪ ಬದಲಿಸಿಕೊಂಡ. ಭೂಮಿ ನಡುಗಿತು, ಆಕಾಶ ಗರ್ಜಿಸಿತು. ಅಮ್ಮನು ಪ್ರತಿಯೊಂದು ರೂಪವನ್ನೂ ಸೋಲಿಸಿದರು. ಅವರ ಬಾಣ ಬೆಂಕಿಯಂತೆ ಹಾರಿತು, ಗದೆ ಪರ್ವತಗಳನ್ನೇ ಒಡೆದಿತು. ಕೊನೆಗೆ ಅಮ್ಮನು ತಮ್ಮ ತ್ರಿಶೂಲವನ್ನು ಎತ್ತಿದರು. ಐ ಗಿರಿನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನೂತೆ ಗಿರಿವರ ವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನೂತೆ. ತ್ರಿಶೂಲವು ಮಹಿಷಾಸುರನ ಹೃದಯಕ್ಕೆ ತಾಗಿತು. ಅವನ ಗರ್ಜನೆ ನಿಂತಿತ್ತು. ಅವನು ನೆಲಕ್ಕುರುಳಿದ. ದುಷ್ಟತನ ಸೋತು ಧರ್ಮ ಜಯಿಸಿದ. ಆ ಸಮಯದಲ್ಲಿ ಆಕಾಶದಿಂದ ಹೂವಿನ ಮಳೆ ಸುರಿಯಿತು. ದೇವತೆಗಳು ಘೋಷಿಸಿದರು, ಜಯತ್ವಂ ದೇವಿ ಚಾಮುಂಡೇ ಜಯಭೂತಾರ್ತಿ ಹಾರಿಣಿ ಜಯ ಸರ್ವಗತೆ ದೇವಿ ಕಾಲರಾತ್ರಿರ್ನಮೋಸ್ತುತೆ. ಅಮ್ಮನು ನಗುಮುಖದಿಂದ ಹೇಳಿದರು, ಯಾವಾಗಲೂ ಧರ್ಮ, ಸತ್ಯ, ದಯೆ ಇವೆಲ್ಲ ಬಲಿಷ್ಠ ಶಕ್ತಿಗಳು. ಅಹಂಕಾರ, ದುರಾಚಾರ ಯಾವಾಗಲೂ ನಾಶವಾಗುತ್ತದೆ. ಇಂದಿಗೂ ನಾವು ನವದುರ್ಗೆಯ ಪೂಜೆ ಮಾಡುವುದು, ಮಹಿಷಾಸುರ ಮರ್ದಿನಿಯ ಜಯಗಾಥೆ ಹಾಡುವುದು, ಅದು ಸತ್ಯ ಮತ್ತು ಧರ್ಮ ಯಾವಾಗಲೂ ಗೆಲ್ಲುತ್ತವೆ ಅನ್ನೋದಕ್ಕೆ ಸ್ಮರಣೆ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಜೈ ದುರ್ಗೆಯಮ್ಮ.